ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀರಪ್ಪ ಸರ್ ಅಂತೇಳಿ, ಈ ಪ್ರೌಢಶಾಲೆಯ ಮುಖ್ಯ ಗುರುಗಳು. ಬೆಳಗ್ಗೆ ನಮ್ಮ ಸಿ ಆರ್ ಪಿ ಅವರು ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಗಮನಕ್ಕೆ ತಂದರು. ಹಾಗೆಯೇ ನಂತರ ಹಶು ಹೊಸದುರ್ಗದವರು ಕೂಡ ಬಂದು ನಮ್ಮ ಹತ್ರ ಪ್ರಸ್ತಾಪ ಮಾಡಿದರು. ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಮತ್ತು ಶೈಕ್ಷಣಿಕ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಯಾವತ್ತೂ ಬಿಟ್ಕೊಡಲ್ಲ. ಪ್ರಾರಂಭದಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಏನ್ ಮಾಡೋದು ಅಂತ ಹೇಳಿ ಒಂದು ಸ್ವಲ್ಪ ಒಯ್ದಾಟ ಇತ್ತು. ಆದ್ರೆ ಅಂತಿಮವಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸ್ಕೊಡ್ಲಿಕ್ಕೆ ಒಪ್ಪಿಗೆ ಸೂಚಿಸಿ, ಈಗ ಶಾಲೆ ಪ್ರಾರಂಭ ಆಗಿ ಸುಮಾರು ಮೂರು ತಿಂಗಳಾಗಿತ್ತು. ಮಕ್ಕಳಿಗೆ ಮನೋರಂಜನೆ ತುಂಬಾನೇ ಅವಶ್ಯಕತೆ ಇತ್ತು. ಸುಮ್ಮನೆ ಪಾಠ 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 ಅಂತ ಹೇಳಿ ಸ್ವಲ್ಪ ಮನೋರಂಜನೆ ಅವಶ್ಯಕತೆ ಇತ್ತು. ನನ್ನ ತಲೆಯಲ್ಲಿ ಒಂದು ಯೋಚನೆ ಇತ್ತು, ಯಾರಾದ್ರೂ ಒಬ್ಬ ಸಂಗೀತಗಾರರನ್ನ ಕರೆಸಿ ಒಂದು ಸಣ್ಣ ಕಾರ್ಯಕ್ರಮವನ್ನ ಕೊಡೋಣ ಅಂತ ಹೇಳಿ. ಆ ಒಂದು ಕೊರತೆಯನ್ನ ಇವತ್ತು ಹಶು ಹೊಸದುರ್ಗದವರು ನೀಗಿಸಿದ್ದಾರೆ ಅಂತಕ್ಕಂಥ ನನ್ನ ಮನಸ್ಸಿನ ಅಭಿಪ್ರಾಯ. ಹಾಗೆ ಜೊತೆಗೆ ಈ ಶಿಕ್ಷಣ ಪರಿಣಾಮಕಾರಿಯಾಗಿರ್ಬೇಕು ಅಂತಂದ್ರೆ ಆ ಪಾಠದ ಜೊತೆಗೆ ಮನೋರಂಜನೆ, ಈ ರೀತಿಯಾಗಿರ್ತಕ್ಕಂಥ ಮನೋರಂಜನೆ ಇದ್ನಪ್ಪ ಅಂದ್ರೆ ಖಂಡಿತವಾಗ್ಲೂ ಮಕ್ಕಳಿಗೆ ಇಷ್ಟ ಆಗುತ್ತೆ. ಅದು ಶಾಶ್ವತವಾಗಿ ಮಕ್ಕಳ ಮನಸ್ಸಿನಲ್ಲಿ ಬೇರೂರುತ್ತೆ ಅಂತಕ್ಕಂಥದ್ದು ಒಂದು. ಹಾಗೇನೆ ನೀವಿಲ್ಲಿ ಮ್ಯಾಜಿಕ್ ಶೋನ ಕೂಡ ಮಾಡಿಕೊಟ್ರಿ. ಈಗ ಆ, ಬೇರೆ ಬೇರೆ ಭಾಗದಲ್ಲಿ ಹಲವಾರು ಮಂದಿ ಮ್ಯಾಜಿಕ್ ಮಾಡ್ತೀವಿ ಅಂತ ಹೇಳಿ ಮೂಢನಂಬಿಕೆಯನ್ನ ಆ, ಪ್ರದರ್ಶನ ಮಾಡಿ ಜನರಿಗೆ ಮೋಸ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ನಡೀತವೆ. ಅವನ್ನ ನಂಬಾಡಿ ಅಂತಕ್ಕಂಥ ವೈಜ್ಞಾನಿಕ ವಿಚಾರವನ್ನ ಮಕ್ಕಳಲ್ಲಿ ಮನದಟ್ಟು ಮಾಡಿದ್ರಿ. ಹಾಗಾಗಿ ನಮ್ಮ ಬಯಲು ಗುದ್ದಿ ಪರವಾಗಿ, ನಮ್ಮ ಸಿ ಆರ್ ಪಿ ಅವರ ಪರವಾಗಿ, ನಮ್ಮೆಲ್ಲ ಮೂರು ಶಾಲೆಯ ಪರವಾಗಿ ಮತ್ತು ಎಲ್ಲ ಶಿಕ್ಷಕರ ಪರವಾಗಿ ನಿಮಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು.